ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಏನಪ್ಪ ಅಂತ ಹೇಳಿದರೆ, ನಾನು ಲಾಸ್ಟ್ ಟೈಮು ಒಂದು ಸ್ಟಿಚಿಂಗ್ ಮಿಷನ್ನ ಬಗ್ಗೆ ಹಾಕಿದ್ದೆ, ಆಟೋಮೆಟಿಕ್ ಸ್ಟಿಚಿಂಗ್ ಮಿಷನ್. ಅದು ಒಂದು ಸ್ವಲ್ಪ ಅದರ ವಿಷಯವನ್ನು ಹಂಚಿಕೊಂಡಿದ್ದೆ. ನಿಮ್ಮಲ್ಲಿ ಒಂದಷ್ಟು ಜನ, ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲೇ ನನಗೆ ಕಮೆಂಟ್ ಮಾಡಿದ್ರಿ, ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ರಿ, ಸ್ಟಿಚಿಂಗ್ ಮಿಷನ್ನ ಬಗ್ಗೆ ಒಂದು ಡೀಟೇಲ್ಡ್ ವೀಡಿಯೋ ಹಾಕಿ ಅಂತ. ಹಾಗಾಗಿ ನಾನು ಈ ವ್ಲಾಗಲ್ಲಿ ಆ ಸ್ಟಿಚಿಂಗ್ ಮಿಷನ್ನಲ್ಲಿ ಯಾವ ಥರ ಸ್ಟಿಚ್ ಮಾಡೋದು ಮತ್ತು ಆ ಮಿಷನನ್ನು ಬೈ ಮಾಡುವಾಗ ಏನೆಲ್ಲ ಸಿಗ್ತದೆ ಅಂತ ಹೇಳುವ ಅಂತ ಹೊರಟಿದ್ದೇನೆ. ನಾನು ಇದನ್ನು ಬೈ ಮಾಡಿದ್ದು ಈ ಅದು ಎಲೆಕ್ಟ್ರಿಕ್ ಸ್ಟಿಚಿಂಗ್ ಮಿಷನ್ ಆಟೋಮೆಟಿಕ್. ಇದನ್ನು ನಾನು ಬೈ ಮಾಡಿದ್ದು ಅಮೆಝಾನಲ್ಲಿ. ಅದಕ್ಕೆ ನಾನು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಕೊಟ್ಟಿದ್ದೆ ಆಗ. ಈಗ ಎಷ್ಟುಂಟು ಅಂತ ನನಗೆ ಗೊತ್ತಿಲ್ಲ. ನಾನು ಆ ಸ್ಟಿಚಿಂಗ್ ಮಿಷನ್ನ ಲಿಂಕನ್ನು ನಾನು ಕೆಳಗೆ ಹಾಕಿರ್ತೇನೆ, ನೀವು ಯಾರಿಗಾದರೂ ನಿಮಗೆ ಬೈ ಮಾಡಬೇಕು ಅಂತ ಹೇಳಿದರೆ ಬೈ ಮಾಡ್ಬೋದು. ಆಮೇಲೆ ಇದು ಮ್ಯಾನ್ಯುವಲ್ ಅಲ್ಲ, ತುಂಬ ಮ್ಯಾನ್ಯುವಲ್ ಅಲ್ಲ, ನಾವು ಪೆಡಲಿಂಗ್ ಮಾಡಬಹುದು. ಅದರಲ್ಲಿ ಫುಟ್ ಪೆಡಲೆಲ್ಲ ಸಿಗ್ತದೆ. ಸ್ವಲ್ಪ ನಮ್ಮ ಹೆಚ್ಚಿನ ಶ್ರಮ ಏನು ಬೇಕಾಗೋದಿಲ್ಲ ಅದಕ್ಕೆ, ಆಟೋಮೆಟಿಕ್ಕಾಗಿ ಅದು ರನ್ ಆಗ್ತದೆ, ಆಯಿತಾ. ಆಮೇಲೆ ನಿಮಗೆ ಎಲ್ಲಿ ಬೇಕೋ ಅಲ್ಲಿಗೆ ಅದನ್ನು ತಗೊಂಡು ಹೋಗಲಿಕ್ಕೆ ಕೂಡ ಈಸಿ, ಒಂದೇ ಜಾಗದಲ್ಲಿ ಫಿಕ್ಸ್ ಮಾಡಿಡಬೇಕು ಅಂತ ಕೂಡ ಇಲ್ಲ. ಬನ್ನಿ, ಅದರ ಬಗ್ಗೆ ಕಂಪ್ಲೀಟ್ ವಿಡಿಯೋವನ್ನು ನಾವು ನೋಡ್ಕೊಂಬರುವ. ನಾನಾಗಲೇ ಹೇಳಿದಾಗೆ ಈ chillaxplus ಒಂದು ಎಲೆಕ್ಟ್ರಿಕ್ ಸ್ಟಿಚಿಂಗ್ ಮಿಷನ್ ಆಯಿತಾ. ಇನ್ನು ನಾನು ಇದನ್ನು ಬೈ ಮಾಡಿದ್ದು ಅಮೆಜಾನ್ನಲ್ಲಿ ಅಂತ ಹೇಳಿದೆ. ಇದು ಯಾವ ಥರ ಪ್ಯಾಕಲ್ಲಿ ಬರ್ತದೆ ಅಂತ ಹೇಳಿದರೆ, ಇದು ಈ ಮಿಷನ್ನ ಬಾಕ್ಸ್ ಆಯಿತಾ. ಈ ಬಾಕ್ಸ್ ಒಳಗೆ ನಿಮಗೆ ಏನೆಲ್ಲ ಇರ್ತದೆ ಅಂತ ಹೇಳಿದರೆ, ಒಂದು ಈ ಸ್ಟಿಚಿಂಗ್ ಮಿಷನ್ ಇರ್ತದೆ, ಹಾಗೆ ಒಂದು ಮ್ಯಾನ್ಯುವಲ್ ಕೊಟ್ಟಿರ್ತಾರೆ ಒಳಗೆ. ಇದರೊಳಗೆ ಇನ್ಸ್ಟ್ರಕ್ಷನ್ಸ್ ಎಲ್ಲ ಉಂಟಾಯ್ತಾ, ಯಾವ ಥರ ನೂಲು ಹಾಕೋದು, ಅದಕ್ಕೆ ಯಾವ ಥರ ಸ್ಟಿಚ್ ಮಾಡೋದು, ಆಮೇಲೆ ಇಲ್ಲಿ ಪ್ರತಿಯೊಂದು ಬೆ ಭಾಗಗಳುಂಟಲ್ಲ ಅದೆಲ್ಲ ಏನು ಅಂತ ಈ ನಿಮಗೆ ಈ ಮ್ಯಾನ್ಯುವಲಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಹಾಗೆ ಇದೊಂದು ಎಕ್ಸ್ಟ್ರಾ ಪೌಚ್ ಕೊಟ್ಟಿರ್ತಾರೆ ಈ ಥರ ಒಂದು ಕವರ್ ಒಳಗೆ. ಅದರಲ್ಲಿ ನಿಮಗೆ ಬಾಬಿನ್ ಮತ್ತು ಬಾಬಿನ್ ಕೇಸ್ ಆ ಥರದ್ದೆಲ್ಲ ಇರ್ತದೆ. ಹಾಗೆ ಡಬಲ್ ಸ್ಟಿಚ್ ಮಾಡಲಿಕ್ಕಾಗ್ತದೆ ಅಂತ ಹೇಳಿದಲ್ಲ, ಹಾಗೆ ಡಬಲ್ ಸ್ಟಿಚ್ಚಿನ ನೀಡಲ್ ಕಾಣ್ತಾ ಇರ್ಬೋದು ಇಲ್ಲಿ ನಿಮಗೆ, ಅದನ್ನು ಕೂಡ ಕೊಟ್ಟಿರ್ತಾರೆ. ಹಾಗೆ ಒಂದು ಫುಟ್ ಪೆಡಲ್, ಮೆಟ್ಟಿಕೊಂಡು ಸ್ಟಿಚ್ ಮಾಡಬಹುದು, ಅದಕ್ಕೋಸ್ಕರ ಫುಟ್ ಪೆಡಲನ್ನು ಕೊಟ್ಟಿರ್ತಾರೆ. ಹಾಗೆ ಇದು ಎಲೆಕ್ಟ್ರಿಕ್ ಮಿಷಿನ್ ಆದ ಕಾರಣ ಇದಕ್ಕೊಂದು ಪ್ಲಗ್ ಕೂಡ ಕೊಟ್ಟಿದ್ದಾರೆ ಆಯಿತಾ. ಇನ್ನು ಈ ಮಿಷನ್ನಲ್ಲಿ ಯಾವ ಥರ ಎಲ್ಲ ಯೂಸ್ ಮಾಡೋದು, ಏ ಎಂತೆಲ್ಲ ಉಂಟು ಇದರಲ್ಲಿ ಅಂತ ನಾನು ನಿಮಗೆ ಸ್ಟಿಚ್ ಮಾಡೋದ್ರ ಮೂಲಕ ತೋರಿಸ್ತೇನೆ. ಅದಕ್ಕಿಂತ ಮುಂಚೆ ಇದರಲ್ಲಿ ನೋಡಿ, ಒಟ್ಟು ಹನ್ನೆರಡು ರೀತಿಯ ಸ್ಟಿಚಸ್ಗಳನ್ನು ಹಾಕ್ಕೊಳ್ಬಹುದು ಮೆನ್ಷನ್ ಮಾಡಿದ್ದಾರೆ. ಇದೆಲ್ಲ ನಮ್ಮ ನಾರ್ಮಲ್ ಸ್ಟಿಚ್ಗಳು, ನಮ್ಮ ಬಟ್ಟೆಯಲ್ಲಿ ಕಾಣುವಂಥದ್ದು. ಹಾಗೆ ಇಲ್ಲಿ ಏಳು, ಎಂಟು, ಒಂಬತ್ತು ಈ ಇಷ್ಟು ಸಂಖ್ಯೆಗಳು ಕಾಣ್ತಾ ಉಂಟಲ್ಲ, ಇದು ಉಂಟಲ್ಲ ನಿಮಗೆ ಡಬಲ್ ಸ್ಟಿಚ್ ಹಾಕಲಿಕ್ಕೆ ಇರೋದು. ಇಲ್ಲಿ ಈಗ ಒಂದು ಸಿಂಗಲ್ ನೀಡಲ್ ಉಂಟಲ್ಲ, ಇಲ್ಲಿ ನಾವು ಆಗ ತೋರಿಸಿದಲ್ಲ ಡಬಲ್ ಸ್ಟಿಚ್ ಹಾಕಲಿಕ್ಕೆ ಡಬಲ್ ನೀಡಲ್ ಕೊಡ್ತಾರೆ ಅಂತ, ಅದನ್ನು ಇಲ್ಲಿ ಹಾಕಬೇಕು. ಈ ಮೂರು ಸ್ಟಿಚ್ ನಿಮಗೆ ಬೇಕು ಅಂತ ಹೇಳಿ ಆದರೆ. ಆಮೇಲೆ ಇದೆಲ್ಲ ಈ ಥರ ಜಿಗ್ಜಾಗ್ ಟೈಪ್ ಸ್ಟಿಚ್ಗಳು ಆಯಿತಾ. ಇದನ್ನು ಸೆಟ್ ಮಾಡಿಕೊಳ್ಳೋದು ಹೇಗೆ ಅಂತ ಹೇಳಿದರೆ ಇಲ್ಲಿ ಉಂಟು ನೋಡಿ, ಇದನ್ನು ಕ್ಲಾಕ್ ವೈಸ್ ಈ ಥರನೇ ತಿರುಗಿಸ್ತಾ ಬಂದರೆ ಆಯಿತು ಸೆಟ್ ಮಾಡ್ಕೊಳ್ಳಿಕ್ಕೆ. ಈಗ ನಿಮಗೆ ಎರಡು ಬೇಕು, ಎರಡು ನಂಬರ್ ಇದರಲ್ಲಿ ಸೆಟ್ ಮಾಡ್ಕೊಳ್ಬೇಕು ಅಂತ ಹೇಳಿ ಆದರೆ ಈ ಥರ ಸೆಟ್ ಮಾಡಿಕೊಂಡ್ರೆ ಆಯಿತು ಆಯಿತಾ. ಇದು ಹನ್ನೆರಡು ಸ್ಟಿಚ್ಗಳು ಉಂಟು ಇದರಲ್ಲಿ. ಇನ್ನು ಇದು ನೂಲನ್ನು ಹಾಕಿಕೊಳ್ಳುವಂತಹ ಜಾಗ. ನೂಲು ಯಾವ ಥರ ಹಾಕಿಕೊಳ್ಳುವುದು ಅಂತ ತೋರಿಸ್ತೇನೆ ನೋಡಿ. ಫಸ್ಟ್ ಇಲ್ಲಿಗೆ ಹಾಕ್ಕೊಳ್ಳೋದು ನೂಲನ್ನು, ನಂತರ ಈ ನೂಲನ್ನು ಇಲ್ಲಿ ಕಾಣ್ತಾ ಉಂಟಲ್ಲ ಇಲ್ಲಿಗೆ ಒಂದು ಸುತ್ತು ತಂದುಕೊಳ್ಳೋದು. ಈ ಥರ ನೋಡಿ ಬಂತಲ್ಲ, ಇದನ್ನು ಈ ಥರ ಎಳೆದುಕೊಳ್ಳೋದು ಕರೆಕ್ಟಾಗಿ. ಆ ನಂತರ ಈ ನೂಲನ್ನು ಇಲ್ಲಿ ಕಾಣ್ತಾ ಉಂಟಲ್ಲ, ಇಲ್ಲಿ ನಿಮಗೆ ಇನ್ಸ್ಟ್ರಕ್ಷನ್ ಹಾಕಿದ್ದಾರೆ ಒಂದು ಎರಡು ಅಂತ ಹೇಳಿ. ಇಲ್ಲಿ ನಿಮಗೆ ಸಂಖ್ಯೆ ಎರಡು ಕಾಣ್ತಾ ಇರಬಹುದು ನೋಡಿ, ಇಲ್ಲಿ ಎರಡು ಕಾಣ್ತಾ ಇರಬಹುದು ನಿಮಗೆ. ಅಲ್ಲಿ ತಂದು ಈ ನೂಲನ್ನು ಈ ಥರ ಒಳಗೆ ಹಾಕ್ಕೊಳ್ಳೋದು. ಒಳಗೆ ಹಾಕಿ ಈ ಥರ ನೂಲನ್ನು ಮೇಲೆ ಎಳೆದುಕೊಳ್ಳೋದು ಆಯಿತಾ. ಇದು ಸ್ಟೆಪ್ ನಂಬರ್ ಎರಡು ಆಯ್ತಲ್ಲ. ಇನ್ನು ಸ್ಟೆಪ್ ನಂಬರ್ ಮೂರು, ಇಲ್ಲಿ ನಿಮಗೆ ಒಂದು ಸ್ಟೀಲ್ ಹೊಳೆಯುವುದು ಕಾಣ್ತಾ ಇರಬಹುದು, ಸ್ಟೀಲ್ ಥರ. ಅಲ್ಲಿ ಒಂದು ಹೊಟ್ಟೆ ಉಂಟು, ಅದಕ್ಕೆ ಹಾಕ್ಕೊಳ್ಬೇಕು ನೂಲು. ಅದು ಮೇಲೆ ಬರಬೇಕಿದ್ರೆ ಇಲ್ಲಿ ಸೈಡಲ್ಲಿ ಕಾಣ್ತದಲ್ಲ, ಇದನ್ನು ಈ ಥರ ತಿರುಗಿಸಿಕೊಳ್ಳೋದು. ಮೇಲೆ ಇದ್ದರೆ ಪರವಾಗಿಲ್ಲ, ಮೇಲೆ ಇಲ್ಲದಿದ್ದರೆ ಈ ಥರ ಇದನ್ನು ತಿರುಗಿಸಿಕೊಂಡ್ರಾಯ್ತು. ನಂತರ ಅದಕ್ಕೆ ಈ ನೂಲನ್ನು ಒಳಗೆ ಹಾಕ್ಕೊಳ್ಳೋದು. ಹಾಕಿಕೊಂಡಾಯ್ತಲ್ಲ. ಇನ್ನು ನಾಲ್ಕನೇ ಸ್ಟೆಪ್ ಏನು ಅಂತ ಹೇಳಿದರೆ, ಇಲ್ಲಿ ಕಾಣ್ತಾ ಉಂಟು ನೋಡಿ ನಿಮಗೆ ನಾಲ್ಕು ಅಂತ ಹೇಳಿ ಸಂಖ್ಯೆ, ಅದನ್ನು ಈ ಥರ ತಂದು ನೆಕ್ಸ್ಟ್ ಇಲ್ಲಿ ಹೋಲ್ ಉಂಟಾಯ್ತಾ, ಆ ಹೋಲೊಳಗೆ ಈ ನೂಲನ್ನು ಹಾಕಿಕೊಳ್ಳೋದು. ನೋಡಿ ಹಾಕ್ಕೊಳ್ತಾ ಇದ್ದೇನೆ. ಹಾಕಿ ಆದ ನಂತರ ಇದನ್ನು ಈ ಥರ ಮೇಲೆ ಮಾಡಿಕೊಳ್ಳೋದು. ಆಗ ನಿಮಗಿಲ್ಲಿ ಸೂಜಿ ಕಾಣ್ತದೆ, ಆ ಸೂಜಿಯ ಒಳಗೆ ಈ ನೂಲನ್ನು ಹಾಕಿಕೊಳ್ಳೋದು.
ನೋಡಿ, ಹಾಕಿಕೊಂಡಾಯಿತು. ನಂತರ ಇದನ್ನು ಇಲ್ಲಿ ಕಾಣ್ತದಲ್ಲ, ಅಲ್ಲಿ ಈ ಥರ ಬಿಟ್ಟು ಬಿಡುವುದು. ಇದು ಫಸ್ಟ್ ಸ್ಟೆಪ್ಪು. ಇನ್ನು ಇಲ್ಲಿ ಒಳಗೆ ಒಂದು ನೂಲು ಹಾಕ್ಲಿಕ್ಕುಂಟು. ಇಲ್ಲಿ ಇದರ ಒಳಗೆ ನಿಮಗೆ ಹಾಕ್ಲಿಕ್ಕುಂಟಲ್ಲ ಈ ಥರದ ಬಾಬಿನ್ ಆಯಿತಾ. ಇದನ್ನು ಈ ಥರ ಉಲ್ಟ, ಗಡಿಯಾರ ಉಲ್ಟ ತಿರುಗ್ತದಲ್ಲ ಗಡಿಯಾರದ ಮುಳ್ಳುಗಳು, ಆ ಥರ ಉಲ್ಟ ತಿರುಗುವ ರೀತಿಯಲ್ಲಿ ಇದನ್ನು ಇದರೊಳಗೆ ಇಟ್ಟು ಬಿಡಬೇಕು ಆಯಿತಾ. ಆಮೇಲೆ ಈ ಮುಚ್ಚಳವನ್ನು ಹಾಕೋದು. ಇನ್ನು ಯಾವ ಥರ ಸ್ಟಿಚ್ ಮಾಡೋದು ಇದನ್ನು ಅಂತ ಕೇಳಿದರೆ, ಅದಕ್ಕಿಂತ ಮುಂಚೆ ಇದಕ್ಕೆ ನೋಡಿ ಇಲ್ಲಿ ಪ್ಲಗ್ಗನ್ನು ಕುತ್ತಿಕೊಳ್ಳೋದು ಈ ಹೊಟ್ಟೆಗೆ. ಹಾಗೆ ಇಲ್ಲಿ ಫುಟ್ ಪೆಡಲ್ ಅಂತ ಕಾಣ್ತದಲ್ಲ, ಇಲ್ಲಿಗೆ ಫುಟ್ ಪೆಡಲನ್ನು ಚುಚ್ಚಿಕೊಳ್ಳೋದು. ನಿಮಗೆ ಇನ್ಸ್ಟ್ರಕ್ಷನಲ್ಲಿ ಇದರಲ್ಲಿ ಈಸಿಯಾಗಿ ಉಂಟು, ನೋಡಿದಾಗಲೇ ಗೊತ್ತಾಗ್ತದೆ. ಅದನ್ನೆರಡನ್ನು ಅಲ್ಲಿಗೆ ಚುಚ್ಚಿಕೊಳ್ಳೋದು. ನೋಡಿ, ನಾನು ಈ ಥರ ಒಂದು ಮೇಜಲ್ಲಿ ಇಟ್ಟುಕೊಂಡಿದ್ದೇನೆ, ಪ್ಲಗ್ಗನ್ನು ಇಲ್ಲಿ ಕುತ್ತಿಕೊಂಡಿದ್ದೇನೆ, ಹಾಗೆ ಪೆಡಲನ್ನು ನೋಡಿ ಇಲ್ಲಿ ಕೆಳಗೆ ಬಿಟ್ಟುಕೊಂಡಿದ್ದೇನೆ. ನಿಮಗೆ ಯಾವ ಎತ್ತರ ಜಾಗದಲ್ಲಿ ಕಂಫರ್ಟ್ ಆಗ್ತದೋ ಅಲ್ಲಿ ಇಟ್ಟುಕೊಳ್ಬಹುದು. ಈಗ ನೋಡಿ, ಇಲ್ಲಿ ಒಂದು ಬಟ್ಟೆಯನ್ನು ಇಟ್ಟುಕೊಂಡಿದ್ದೇನೆ. ಇದು ಈ ಥರ ಲೂಸ್ ಉಂಟು, ಇದು ಇದರಲ್ಲಿ ಕೂತ್ಕೊಳ್ಬೇಕು ಅಂತ ಹೇಳಿದರೆ ಇಲ್ಲಿ ನಿಮಗೆ ಕಾಣ್ತಾ ಇರಬಹುದು ಒಂದು, ಇದನ್ನು ಈ ಥರ ಕೆಳಗೆ ಮಾಡಿಕೊಂಡ್ರಾಯಿತು. ಆಗ ಇದು ಇದರ ಮೇಲೆ ಬಟ್ಟೆ ಮೇಲೆ ಗಟ್ಟಿಯಾಗಿ ಕುಳಿತುಕೊಂಡ್ಬಿಡ್ತದೆ. ಇನ್ನು ಸ್ಟಿಚ್ ಮಾಡಲಿಕ್ಕೆ ನಿಮಗೆ ಇಲ್ಲಿ ಕಾಣ್ತಾ ಇರ್ಬೋದು ಆಫ್ ಎಲ್ ಹೆಚ್ ಅಂದರೆ, ಎಲ್ ಅಂದರೆ ಲೋ, ಹೆಚ್ ಅಂದರೆ ಹೈ ಅಂತ ಹೇಳಿ. ಇದು ಆಟೋಮೆಟಿಕ್, ನೀವು ಪೆಡಲ್ ಕಾಲಲ್ಲಿ ಅಂತ ಒತ್ತಬೇಕು ಅಂತಲ್ಲ, ಇದನ್ನು ಆನ್ ಮಾಡಿದರೆ ನೋಡಿ ತೋರಿಸ್ತೇನೆ ನಾನು. ಈಗ ನೋಡಿ, ನಾನಿಲ್ಲಿ ಲೋ ಅಂತ ಕೊಟ್ಟಿದ್ದೇನೆ, ಆಗ ಇಲ್ಲಿ ಸ್ಟಿಚ್ ಆಗೋದು ನಿಮಗೆ ಕಾಣ್ತಾ ಇರಬಹುದು. ಹಾಗೆ ಸ್ಟಿಚ್ ಆದ ನಂತರ ಇಲ್ಲಿ ಆಫ್ ಕೊಟ್ಟರೆ ಆಯಿತು. ನೋಡಿ ಎಷ್ಟು ನೀಟಾಗಿ ಸ್ಟಿಚ್ ಆಗಿದೆ ಅಂತ ನಿಮಗೆ ಕಾಣ್ತಾ ಇರಬಹುದು. ಇದು ಒಂದು ರೀತಿಯ ಮೆಥಡ್. ಇನ್ನು ಪೆಡಲಿಂಗಲ್ಲಿ ಯಾವ ಥರ ಸ್ಟಿಚ್ ಮಾಡೋದು ಅಂತ ಹೇಳಿದರೆ, ನೋಡಿ ಇಲ್ಲಿ ಪೆಡಲ್ ಕಾಣ್ತಾ ಇರ್ಬೋದು. ಇದನ್ನು ಈ ಥರ ಪ್ರೆಸ್ ಮಾಡಿದಾಗ ನೋಡಿ ಇಲ್ಲಿ ಸ್ಟಿಚ್ ಆಗ್ತಾ ಹೋಗ್ತದೆ. ಇನ್ನು ನಿಲ್ಲಿಸೋದು ಹೇಗೆ ಅಂತ ಕೇಳಿದರೆ, ಮೆಲ್ಲ ಕಾಲನ್ನು ಎತ್ತಿದ್ರೆ ಆಯಿತು, ಆಗ ಸ್ಟಿಚ್ ಆಗೋದು ಕೂಡ ನಿಲ್ತದೆ. ನನಗೆ ಯಾವತ್ತು ಫುಟ್ ಪೆಡಲೇ ಈಸಿ ಆಗೋದಾಯ್ತಾ, ಯಾಕೆ ಅಂತ ಹೇಳಿದರೆ ನಮಗೆ ಬೇಕಾದಾಗ ಮೆಟ್ಟಿಕೊಳ್ಬೋದು, ನಿಲ್ಲಿಸಬಹುದು, ಅದೊಂಥರ ಈಸಿಯಾಗಿ ಕಾಣೋದು. ಇಲ್ಲಿ ಆಟೋಮೆಟಿಕ್ ಆದರೆ ನಾವು ಆಗಾಗ ನಿಲ್ಲಿಸಬೇಕು, ಆನ್ ಮಾಡಬೇಕು, ಆ ಒಂದು ಕಷ್ಟ ಇರ್ತದೆ. ಆದರೆ ಪೆಡಲಿಂಗಲ್ಲಿ ಆದರೆ ಹಾಗೆ ಅಲ್ಲಲ್ಲ. ಇನ್ನು ಏನಪ್ಪ ಅಂತ ಹೇಳಿದರೆ, ಈ ಥರ ಸ್ಟಿಚ್ ಮಾಡಿಕೊಳ್ಳುವಾಗ ಅಲ್ಲಿ ಲಾಕ್ ಮಾಡಬೇಕು ಅಂತ ಹೇಳಿದರೆ ನಿಮಗೆ ಮಿಷನನ್ನು ಇಲ್ಲಿ ಎತ್ತಿ ತಿರುಗಿಸಿ ಎಲ್ಲ ಮಾಡಬೇಕು ಅಂತ ಇಲ್ಲ. ಈ ಥರ ಸ್ಟಿಚ್ ಮಾಡ್ತಾ ಇರಬೇಕಿದ್ರೆ ಇಲ್ಲಿ ರಿವರ್ಸ್ ಅಂತ ಕಾಣ್ತದಲ್ಲ, ಇದನ್ನು ಈ ಥರ ಒತ್ತಿ ಹಿಡಿದ್ರೆ ನೋಡಿ ಮುಂದುಗಡೆ ಹೋಗ್ತಾ ಉಂಟು. ಅದನ್ನು ಬಿಟ್ಟರೆ ಈ ಥರ ವಾಪಸ್ ನಾರ್ಮಲ್ ಸ್ಟಿಚ್. ಇದನ್ನು ಒತ್ತಿ ಹಿಡ್ಕೊಂಡ್ರೆ ಆ ಕಡೆಗೆ, ಬಿಟ್ಟರೆ ಈ ಕಡೆಗೆ.
ಈಗ ಇದೆಲ್ಲ ನಾರ್ಮಲ್ ಆಗಿ ಸ್ಟಿಚ್ ಮಾಡುವ ವಿಧಾನ. ಇನ್ನು ನಿಮಗೆ ಸಂಖ್ಯೆ ಹತ್ತರಲ್ಲಿ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಆದರೆ ಈ ಥರ ಜಿಗ್ಜ್ಯಾಗಲ್ಲಿ ಅದಕ್ಕೆ ಇದನ್ನು ಗಡಿಯಾರದ ಕ್ಲಾಕ್ ವೈಸ್ ರೀತಿಯಲ್ಲಿ ತಿರುಗಿಸ್ಕೊಳ್ಳೋದು. ಈಗ ಹತ್ತಕ್ಕೆ ಬಂತಿಲ್ಲಿ. ಇನ್ನು ನೋಡಿ ನೋಡಿ ಈಗ ಆ ಕಡೆ ಈ ಕಡೆ ಸ್ಟಿಚ್ ಆಗೋದು ಕಾಣ್ತಾ ಇರಬಹುದು. ನೋಡಿ ಇಲ್ಲಿ ಜಿಗ್ಜ್ಯಾಗ್ ಸ್ಟಿಚ್ ಆದದ್ದು ನಿಮಗೆ ಕಾಣ್ತಾ ಉಂಟು. ಇನ್ನು ಇದಕ್ಕೆ ನೂಲು ಸುಂದಬೇಕು ಅಂತ ಹೇಳಿ ಆದರೂ ಈ ಮಿಷನಲ್ಲಿ ನಿಮಗೆ ಸುಲಭವಾಗಿ ಸುಂದಿಕೊಳ್ಳಿಕ್ಕಾಗ್ತದೆ ಆಯಿತಾ. ಕೈಯಲ್ಲೇ ಸುಂದಬೇಕು ಅಂತ ಇಲ್ಲ. ಯಾವ ಥರ ಅಂತ ಹೇಳಿದರೆ, ಒಂದು ನೂಲನ್ನು ತಗೊಂಡು ಈ ಥರ ಕೈಯಲ್ಲಿ ಒಂದು ಎರಡು ಸುತ್ತು ಇದಕ್ಕೆ ಸುಂದಿಕೊಳ್ಳಿ. ಎರಡು ಸುತ್ತು ಅಥವಾ ಮೂರು ಸುತ್ತು ಎಷ್ಟು ನಿಮಗೆ ಅನಿಸಿದಷ್ಟು ಸುತ್ತು ತಿರುಗಿಸಿ ಆದ ನಂತರ ಇದನ್ನು ಇದನ್ನುಂಟಲ್ಲ ಈ ಥರವೇ ಈ ನೂಲುಂಡೆಯನ್ನು ಇದರ ಒಳಗೆ ಹಾಕಿಕೊಳ್ಳುವುದು. ಹಾಗೆ ಈ ಸ್ವಲ್ಪ ಸುತ್ತಿಕೊಂಡಿದ್ದಾರಲ್ಲ ಇದನ್ನು ಇಲ್ಲಿ ನಾವು ಈ ಥರ ಸುತ್ತುವ ಹಾಗೆ, ಅಂದರೆ ಈ ಡೈರೆಕ್ಷನಲ್ಲಿ ಗಂಟೆ ಸುತ್ತುವ ಡೈರೆಕ್ಷನಲ್ಲಿ ಸುತ್ತುವ ಹಾಗೆ ಇದಕ್ಕೆ ಒಳಗೆ ಹಾಕಿ ಕುತ್ತಿಕೊಳ್ಳುವುದು. ನೆಕ್ಸ್ಟ್ ಇದನ್ನು ಈ ಥರ ಲಾಕ್ ಮಾಡಿಕೊಳ್ಳುವುದು. ಇದು ಯಾವ ಪೊಸಿಷನ್ ಅಂತ ನಿಮಗೆ ಗೊತ್ತಾಗಿರ್ಬೋದು. ಮಿಷನ್ನ ನಾವು ಮಿಷನಿಗೆ ಮುಖ ಮಾಡಿ ನಿಂತಾಗ ನಮ್ಮ ಮೇಲಗಡೆ ನಮ್ಮ ಬಲದ ಬದಿಯಲ್ಲಿ. ಇನ್ನುಂಟಲ್ಲ ಇದನ್ನು ಇಲ್ಲಿ ಲೋ ಅಥವಾ ಹೈ ಪ್ರೆಸ್ ಮಾಡಿದ್ರಾಯ್ತು. ನೋಡಿ ನೂಲು ಸುತ್ತಿಕೊಳ್ತಾ ಉಂಟು. ನಂತರ ನೂಲು ಎಷ್ಟು ಬೇಕೋ ಅಷ್ಟು ಸುತ್ತಿಕೊಂಡಾದ ನಂತರ ಇಲ್ಲಿ ಕೆಳಗೆ ಆಫ್ ಮಾಡಿಕೊಳ್ಳುವುದು. ನಂತರ ಇಲ್ಲಿ ಲಾಕರ್ನ ಓಪನ್ ಮಾಡಿಕೊಳ್ಳುವುದು, ಇದನ್ನು ತೆಗೆಯೋದು. ನೋಡಿ ಎಷ್ಟು ಚಂದ ಸುತ್ತಿಕೊಂಡಾಗಿದೆ ಅಂತ ಹೇಳಿ. ಆಮೇಲೆ ಈ ಸ್ಟಿಚಿಂಗ್ ಮಿಷನಲ್ಲಿ ನಿಮಗೆ ಇಲ್ಲಿ ಸೈಡಲ್ಲಿ ಒಂದು ಈ ಥರ ಕಂಪಾರ್ಟ್ಮೆಂಟ್ ಥರ ಕೊಟ್ಟಿದ್ದಾರೆ. ಈ ಥರ ಒಂದು ಸಣ್ಣ ಬಾಕ್ಸ್ ಆಯಿತಾ, ಇದರೊಳಗೆ ನಿಮಗೆ ಏನಾದರೂ ಈ ಥರ ಇಂಪಾರ್ಟೆಂಟ್ ಥಿಂಗ್ಸನ್ನು ಹಾಕಿ ಇಟ್ಕೊಳ್ಬಹುದು. ಆಮೇಲೆ ಇಲ್ಲಿ ನಿಮಗೆ ಈ ಪ್ರದೇಶ ಕತ್ತಲು ಅಂತ ಅನಿಸಿದರೆ, ಇಲ್ಲಿ ನೂಲು ಹಾಕಲಿಕ್ಕೆಲ್ಲ ಕಾಣುವುದಿಲ್ಲ ಅಂತ ಹೇಳಿ ಆದರೆ ಇಲ್ಲಿ ಮೇಲೆ ಈ ಸ್ವಿಚ್ ಉಂಟಲ್ಲ, ಇದು ಲೈಟ್, ಇದು ಇದನ್ನು ಈ ಥರ ಹಾಕ್ಕೊಂಡ್ರೆ ಬೆಳಕು ಬರ್ತದೆ, ನಿಮಗೆ ಚೆಂದ ಕಾಣ್ತದೆ. ಹಾಗೆ ಇಲ್ಲಿ ಕಾಣ್ತಾ ಉಂಟಲ್ಲ, ಇಲ್ಲಿ ನೀವು ನೂಲನ್ನು ಬೇಕಾದರೆ ಕತ್ತರಿಸ್ಕೊಳ್ಬೋದು. ನೋಡಿ ಈ ಥರ ಹಾಕಿ ಎಳೆದ್ರೆ, ಎರಡು ನೂಲನ್ನು ಆ ಕಡೆ ಈ ಕಡೆಯಿಂದ ಹಿಡಿದು ಎಳೆದ್ರೆ ಈ ಥರ ದಾರ ತುಂಡಾಗ್ತದೆ ನೂಲು. ಸೊ ಇದು ಕಟ್ಟಿಂಗ್ ಮಾಡಲಿಕ್ಕೆ ಒಂದಿರುವಂಥ ಜಾಗ. ಇಲ್ಲಿ ನೋಡಿ ಕತ್ತರಿ ಸಿಂಬಲ್ ಕೊಟ್ಟಿದ್ದಾರೆ.
ಟೋಟಲಾಗಿ ಇದೊಂದು ನಿಮಗೆ budget friendly automatic electric stitching machine ಅಂತಲೇ ಹೇಳಬಹುದು. ಜಾಸ್ತಿ ಹಣವೂ ಏನಿಲ್ಲ, ಕಡಿಮೆ ಹಣದಲ್ಲಿ ನಿಮಗೆ ಒಂದು ಹತ್ತು ಹನ್ನೆರಡು ವೆರೈಟಿಯ ಸ್ಟಿಚ್ಚನ್ನು ಒಳಗೊಂಡಂತಹ ಒಂದು ಸುಂದರವಾದ ಮಿಷನ್ ಆಯಿತಾ. ಸೊ ಇದು ನನ್ನ ಹತ್ರ ಇರುವ Chillaxplus stitching ಮೆಷಿನ್ನ ಒಂದು ಸಣ್ಣ ಮಾಹಿತಿ ನಿಮಗೆ ಯಾವ ಥರ ಸ್ಟಿಚ್ ಮಾಡಬಹುದು ಅಂತೆಲ್ಲ. ಇನ್ನು ಇದನ್ನು ನಾನು ಸಾಧಾರಣ ಒಂಬತ್ತು ತಿಂಗಳಿಂದ ಉಪಯೋಗಿಸ್ತಾ ಇದ್ದೇನೆ. ಒಂದೇ ಒಂದು ಕಂಪ್ಲೇಂಟ್ ಇಲ್ಲ, ಈಸಿಯಾಗಿ ಸ್ಟಿಚ್ ಮಾಡಲಿಕ್ಕಾಗ್ತದೆ. ಹಾಗೆ ಏನಪ್ಪ ಅಂತ ಹೇಳಿದರೆ, ನೀವು ಇದನ್ನು ಅಮೆಝಾನಲ್ಲಿ ಕೂಡ ಬೈ ಮಾಡ್ಬೋದಾಯ್ತಾ. ನಾನು ಇದನ್ನು ಬೈ ಮಾಡಿದ್ದು ಅಮೆಝಾನಿಂದಲೇ. ತುಂಬ ಸ್ಮೂತಾಗಿ ಸ್ಟಿಚ್ ಮಾಡಲಿಕ್ಕಾಗ್ತದೆ. ಈಗ ನಾವೆಲ್ಲ ನಾನಾಗಲೇ ಹೇಳಿದ ಹಾಗೆ ಕಾಲಲ್ಲೆಲ್ಲ ಪೆಡಲ್ ಮಾಡೋದು, ಆಮೇಲೆ ತಿರುಗಿಸೋದು, ಒಂದೇ ಕಡೆ ಇಟ್ಟುಕೊಂಡು ಸ್ಟಿಚ್ ಮಾಡೋದು ಅಂಥ ಪ್ರಮೇಯ ಎಲ್ಲ ಇದರಲ್ಲಿಲ್ಲ. ಸುಲಭದಲ್ಲಿ ಸ್ಟಿಚ್ ಆಗ್ತದೆ, ನಮಗೆ ಬೇಕಾದಲ್ಲಿ ತಗೊಂಡು ಕೂಡ ಹೋಗಿ ಸ್ಟಿಚ್ ಮಾಡ್ಕೊಳ್ಬಹುದು. ಹಾಗೆ ನಿಮಗೆ ಇನ್ನೇನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ನಾನು ಅದಕ್ಕೆ ಉತ್ತರಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಹಾಗೆ ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳೋದು ಕೂಡ ಮರಿಬೇಡಿ. ಮತ್ತು ಈ ವಿಡಿಯೋ ನಿಮಗೆ ಉಪಯೋಗ ಅಂತ ಅನ್ನಿಸಿದರೆ ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.